ಶಿಡ್ಲಘಟ್ಟದಲ್ಲಿ ಪ್ರಥಮ ಬಾರಿಗೆ ಜಿಲ್ಲಾ ಮಟ್ಟದ tennis ball cricket tournament Chintamani M N C C champion. Sidlaghatta Nehru ಕ್ರೀಡಾಂಗಣದಲ್ಲಿ ಭಾನುವಾರ ನಡೆದ ಫೈನಲ್ ಪಂದ್ಯ ಫ್ರೆಂಡ್ಸ್ ಕ್ರಿಕೆಟ್ ಕ್ಲಬ್ ವತಿಯಿಂದ ಶಿಡ್ಲಘಟ್ಟದಲ್ಲಿ ಪ್ರಥಮ ಬಾರಿಗೆ ಜಿಲ್ಲಾ ಮಟ್ಟದ ಕ್ರಿಕೆಟ್ ಟೂರ್ನಮೆಂಟ್ ವಿಜೃಂಭಣೆಯಿಂದ ನಡೆಯಿತು. ಈ ವಿಶೇಷ ಟೂರ್ನಮೆಂಟ್ ಅನ್ನು ಫ್ರೆಂಡ್ಸ್ ಕ್ರಿಕೆಟ್ ಕ್ಲಬ್ ಅಧ್ಯಕ್ಷ ರಾಮದಾಸ್ ಎನ್ ಹಾಗೂ ಪದಾಧಿಕಾರಿಗಳು ಉದ್ಘಾಟಿಸಿದರು.
Claps.
ಕ್ರೀಡೆಯ ಮಹತ್ವದ ಬಗ್ಗೆ ಮಾತನಾಡಿದ ಗಣ್ಯರು, ಕ್ರೀಡೆಯಿಂದ ದೇಹ ಮತ್ತು ಮನಸ್ಸು ಸದೃಢವಾಗಿರುತ್ತದೆ. ಸೋಲು ಗೆಲುವು ಸಹಜ. ಪ್ರತಿಯೊಬ್ಬ ಕ್ರೀಡಾಪಟು ಅದನ್ನು ಸಮಾನವಾಗಿ ಸ್ವೀಕರಿಸಬೇಕು ಎಂದು ಫ್ರೆಂಡ್ಸ್ ಕ್ರಿಕೆಟ್ ಕ್ಲಬ್ ಅಧ್ಯಕ್ಷ ರಾಮದಾಸ್ ಎನ್ ಹೇಳಿದರು. ಕ್ರೀಡೆ ಮಾನಸಿಕ ಸದೃಢತೆಗೂ ಹಾಗೂ ಸಹಾಯ ಮಾಡುತ್ತದೆ. ಕ್ರೀಡೆ ಮಾನಸಿಕ ದೃಢತೆಗೂ ಸಹಾಯ ಮಾಡುತ್ತದೆ. ಸೋಲು ಬಂದಾಗ ನಿರಾಶರಾಗಬಾರದು, ಮುಂದಿನ ಪಂದ್ಯಕ್ಕೆ ಒತ್ತಾಸೆಯಾಗಬೇಕು ಎಂದು ಹಿರಿಯ ಕ್ರೀಡಾಪಟು ಡಾಕ್ಟರ್ ಸಮೀವುಲ್ಲಾ ಮನವಿ ಮಾಡಿದರು.
ಫ್ರೆಂಡ್ಸ್ ಕ್ರಿಕೆಟ್ ಕ್ಲಬ್ ವತಿಯಿಂದ ಏನು ಇವತ್ತು ಟೂರ್ನಮೆಂಟ್ನ ಆರ್ಗನೈಸ್ ಮಾಡಿದ್ರು. ಸೊ ನಾವು ಹೇಳ್ತೀವಿ, ದೇಹ ದೈಹಿಕ ಆರೋಗ್ಯ ಎಷ್ಟು ಬಹಳ ಮುಖ್ಯನೋ ಅಷ್ಟೇ ಮುಖ್ಯ ಮಾನಸಿಕ ಆರೋಗ್ಯ ಸಹ. ಸೊ ಇದು ಬರೀ ದೈಹಿಕವಾಗಿ ನಮಗೆ ಒಂದು ಆ, ಏನು ಗೇಮ್ ಅನ್ನುವಂಥದ್ದು ಆರೋಗ್ಯ ನೀಡೋದಿಲ್ಲ, ಮಾನ- ಮಾನಸಿಕವಾಗಿ ಸಹ ಮನಸ್ಸಿಗೂ ಸಹ ಒಂದು ಉತ್ಸಾಹ ನೀಡುತ್ತೆ. ಸೊ ನೋಡಿ, ಯಾವುದೇ ಏಜ್ ಗ್ರೂಪ್ ಇರ್ಬೋದು, ಪ್ರತಿಯೊಂದು ಏಜ್ ಗ್ರೂಪ್ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಇದನ್ನ ಎಂಜಾಯ್ ಮಾಡಿದ್ದಾರೆ. ಸೊ ತುಂಬಾ ಅತ್ಯುತ್ತಮವಾಗಿ ಒಂದು ಆರ್ಗನೈಸ್ ಮಾಡಿ ಇದನ್ನ ಈ ಒಂದು ಟೂರ್ನಮೆಂಟ್ ನ ನಡೆಸಿಕೊಟ್ಟಿರ್ತಾರೆ. ಸೊ ಇದು ತುಂಬಾ ತಾಳ್ಮೆ ಇರಬೇಕು ಮತ್ತೆ ತುಂಬಾನೇ ಡೆಡಿಕೇಶನ್ ಇರಬೇಕು ಈ ಒಂದು ಟೂರ್ನಮೆಂಟ್ ನಡೆಸೋದಕ್ಕೆ. ಸೊ ಎಲ್ಲ ಆ, ಒಂದು ಆ, ಸಂಘದ ಏನು ಫ್ರೆಂಡ್ಸ್ ಕ್ರಿಕೆಟ್ ಕ್ಲಬ್ ಅಸೋಸಿಯೇಷನ್ ಇದೆ, ಅದರಿಂದ ಅದರ ಒಂದು ಪ್ಲೇಯರ್ಸ್, ಅದರ ಒಂದು ಮೆಂಬರ್ಸ್ ಎಲ್ಲರೂ ಸಹ ತುಂಬಾ ಆ, ಪ್ರಯತ್ನ ಪಟ್ಟು ಮತ್ತು ತುಂಬಾ ಆ, ತಾಳ್ಮೆಯಿಂದ ಈ ಒಂದು ಟೂರ್ನಮೆಂಟ್ ನಡೆಸ್ಕೊಟ್ಟು ಯಶಸ್ವಿಗೊಳಿಸಿದ್ದಾರೆ. ಸೊ ಅವರಿಗೆ ಎಲ್ಲರಿಗೂ ಸಹ ನಾವು ತುಂಬಾ ಹೃದಯದ ಹೃತ್ಪೂರ್ವಕ ವಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಸೊ ಹಾಗೆ ನಮಗೆ ಅವಕಾಶ ಕೊಟ್ಟಂತ ತಮ್ಮ
ಟೂರ್ನಮೆಂಟ್ ಫಲಿತಾಂಶ: ಚಾಂಪಿಯನ್ ಚಿಂತಾಮಣಿ ಎಂಎನ್ಸಿಸಿ ತಂಡ ಐವತ್ತೈದು ಸಾವಿರದ ಐನೂರ ಐವತ್ತೈದು ನಗದು ಹಾಗೂ ಫ್ರೆಂಡ್ಸ್ ಕಪ್ ಪ್ರಶಸ್ತಿ ಗೆದ್ದರು. ರನ್ನರ್ ಅಪ್ ಶಿಡ್ಲಘಟ್ಟದ ಗೋಲ್ಡನ್ ಈಗಲ್ಸ್ ತಂಡ ಇಪ್ಪತ್ತೆರಡು ಸಾವಿರದ ಇನ್ನೂರ ಇಪ್ಪತ್ತೆರಡು ನಗದು ಮತ್ತು ಪ್ರೈಸ್ ಮನಿ ಪಡೆದರು. ಜಿಲ್ಲೆಯ ಎಂಟು ಹಾಗೂ ತಾಲೂಕಿನ ಆರು ತಂಡಗಳು ಭಾಗವಹಿಸಿದ ಈ ಟೂರ್ನಮೆಂಟ್ನಲ್ಲಿ ಆಟಗಾರರ ಹೋರಾಟ ಮತ್ತು ಕ್ರೀಡಾ ಮನೋಭಾವ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು. ಸಮಾರಂಭದಲ್ಲಿ ಭಾಗವಹಿಸಿದ ಗಣ್ಯರು: R H L Raghu, friends cricket club ಉಪಾಧ್ಯಕ್ಷ ನರೇಂದ್ರ ಸಿ, ಖಜಾಂಚಿ ಬಸವರಾಜ್, ಶ್ರೀಧರ್, ಸುಧಾಕರ್, ಸಂಪತ್, ಶಾಂತು, ವಿನೋದ್, ನಗರಸಭೆ ಸದಸ್ಯ ಕೃಷ್ಣಮೂರ್ತಿ, ಡಾಕ್ಟರ್ ಗುರು, ಮುನಿಕೃಷ್ಣ, ಶಬ್ಬೀರ್, ಬಾಬು, ಅತೀಕ್ ಮತ್ತು ಇನ್ನಿತರ ಗಣ್ಯರು ಹಾಜರಿದ್ದರು. ಶಿಡ್ಲಘಟ್ಟದ ಕ್ರೀಡಾ ಚಟುವಟಿಕೆಗಳಿಗೆ ಹೊಸ ಭರವಸೆಯನ್ನು ನೀಡಿದ ಈ ಟೂರ್ನಮೆಂಟ್ ಇನ್ನಷ್ಟು ಯುವ ಕ್ರೀಡಾಪಟುಗಳಿಗೆ ಪ್ರೇರಣೆಯಾಗಲಿದೆ.
ಪ್ರೆಂಡ್ಸ್ ಕ್ರಿಕೆಟ್ ಕ್ಲಬ್ ವತಿಯಿಂದ ಕ್ರಿಕೆಟ್ ಟೂರ್ನಮೆಂಟ್ ಅನ್ನು ನಡೆಸಿರ್ತೀರಾ, ಅದನ್ನು ತುಂಬಾ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ಭಾವಿಸುತ್ತೇನೆ. ಇನ್ನೊಂದು ಕ್ರಿಕೆಟು ಆಗಲಿ ಯಾವುದೇ ಒಂದೊಂದು ಸ್ಪೋರ್ಟ್ಸ್ ಆಗಲಿ ಆರೋಗ್ಯಕ್ಕೆ ಒಳ್ಳೆಯಕರ ಅಂತ ಒಂದು ಹವ್ಯಾಸ ಆಗಿರ್ತದೆ. ಅದನ್ನೆಲ್ಲರೂ ರೂಢಿ ಮಾಡ್ಕೊಳ್ರಿ. ರೂಢಿ ಮಾಡ್ಕೊಂಡ್ಬಿಟ್ಟು ಹಿಂಗೆ ನಮ್ಮ ಶಿಡ್ಲಘಟ್ಟದಲ್ಲಿ ಪ್ರತಿ ವಾರನೂ ಒಂದು ಟೂರ್ನಮೆಂಟ್ ಥರ ನಡೀಲಿ, ಜನರಲ್ಲಿ ಉತ್ಸಾಹ ಬರಲಿ, ಆ ದೇವರೆಲ್ಲ ಎಲ್ಲ ಒಳ್ಳೇದು ಮಾಡಲಿ. ಇವತ್ತು ಗೆದ್ದಿರುವಂಥ ಟೀಮ್ಗೆ ಶುಭಾಶಯ ಹೇಳ್ತೀನಿ, ಅವ್ರ ರನ್ನರ್ಸ್ ಅವ್ರಿಗೂ ಶುಭಾಶಯ ಹೇಳ್ತೀನಿ. ಸೋಲು ಗೆಲುವು ಅನ್ನೋದು ಎರಡೂ ನಾವು ಸ್ವೀಕರಿಸ್ಬೇಕಾಗ್ತದೆ. ಆ ಸ್ವೀಕರಿಸೋ ಮುಂದೆ ನಾವು ಸೋಲನ್ನ ಗೆಲುವಾಗಿ ಪಡಿಬೇಕಂತ ಹೇಳ್ಬಿಟ್ಟು ನಮ್ಮ ಶಿಡ್ಲಘಟ್ಟ ಟೀಮ್ಗೆ ನಾನು ಧನ್ಯವಾದ ತಿಳಿಸ್ತೇನೆ. ಹಾಗೂ ಗೆದ್ದಿರುವಂಥ ಚಿಂತಾಮಣಿ ಟೀಮ್ಗೂ ಧನ್ಯವಾದ ತಿಳಿಸ್ತೇನೆ. ಇನ್ನೂ ಹೆಚ್ಚಾಗಿ.
ನಿಮ್ಮ ನಗರ ನಿಮ್ಮ ಸುದ್ದಿ ಕನ್ನಡ ಮೈತ್ರಿ ನ್ಯೂಸ್ ವಾಹಿನಿಯಲ್ಲಿ ಮತ್ತಷ್ಟು ಸುದ್ದಿಗಳನ್ನು ನೋಡಲು ಬೆಲ್ ಬಟನ್ ಒತ್ತಿ, ಮತ್ತಷ್ಟು ಅಪ್ಡೇಟ್ಗಳಿಗೆ ಸಬ್ಸ್ಕ್ರೈಬ್ ಮಾಡಿ. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ಸರ್ ಅವರು ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅವ್ರಿಗೂ ಸಹ ನಮ್ಮ ವತಿಯಿಂದ ಹಾಗೂ ಶಿಡ್ಲಘಟ್ಟ ಎಲ್ಲ ಆಟಗಾರರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಬಯಸುತ್ತಿದ್ದೇನೆ. ನಮ್ಮ ಐಕಾನ್ ಪ್ಲೇಯರ್ ದಯವಿಟ್ಟು ವೇದಿಕೆ ಮೇಲೆ ಕಾಲ ಹುಮ್ಮಸ್ಸಿನಿಂದ ಯಂಗ್ಸ್ಟರ್ಸ್ ಗಿಂತ ಉತ್ಸಾಹದಿಂದ ಕ್ರಿಕೆಟ್ ಆಡ್ತಾರೆ, ಅವನ್ನ ಬಯಸುತ್ತಿದ್ದೇನೆ. ಕ್ರಿಕೆಟ್ ಕ್ಲಬ್ ವತಿಯಿಂದ ಹಾಗೂ ಎಲ್ಲ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಎಲ್ಲ ಒಂದು ಮೆಡಲ್ಸ್ ಅನ್ನ ಪಡ್ಕೊಂಡು ಸ್ಟೇಜ್ ಮೇಲೆ ಇಲ್ಲೇ ಇರಬೇಕು ಎಲ್ಲ ಆಟಗಾರರು ಅಂತ ವಿನಂತಿ. ನಮ್ಮ ಕಬೀರ್ ಅವರು, ಅದೇ ರೀತಿ ಜಬಿ, ನಮ್ಮ ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ಆದಿಲ್ ಅವರು ಮೆಡಲ್ ಅನ್ನ ರಿಸೀವ್ ಮಾಡ್ಕೊಂತ ಇದ್ದಾರೆ. ಅದೇ ರೀತಿ ಐಕಾನ್ ಪ್ಲೇಯರ್ ಆಗಿರುವಂತ ಮೆಡಲ್ ಕಿಲ್ಲರ್ ಮಿಲ್ಲರ್ ಶಂಶೀರ್ ಅತ್ಯುತ್ತಮವಾದ ಪ್ರದರ್ಶನ ಈ ಒಂದು ಮ್ಯಾಚ್ ಅಲ್ಲಿ ಅವರು ಸಹ ಈ ಒಂದು ಮೆಡಲ್ ಅನ್ನು ರಿಸೀವ್ ಮಾಡ್ಕೊಂತ ಇದ್ದಾರೆ. I coin ಅವರು ಮತ್ತೊಬ್ಬ ಅವರು ರಿಸೀವ್ ಮಾಡ್ಕೊಂತಾರೆ. ಮತ್ತೆ ಸುಮನ್ ಅವರು ಮೆಡಲ್ ರಿಸೀವ್ ಮಾಡ್ಕೊಂತ ಇದ್ದಾರೆ. ಹುಜುಬಾಯಿ ಉತ್ತಮವಾದ ಎಲ್ಲ ಆಟಗಾರರು ರಿಸೀವ್ ಮಾಡ್ಕೋಬೇಕಂತ ವಿನಂತಿ. ಆಗಮಿಸಿದರೆ ಮುನ್ಕೃಷ್ಣ ಮುನ್ಕೃಷ್ಣಣ್ಣ ಅವರು, ಅವ್ರಿಗೂ ಸಹ ಒಂದು ಚಪ್ಪಾಳೆ ಮುಖಾಂತರ ಗಣ್ಯ ವ್ಯಕ್ತಿಗಳನ್ನ ನಾವು ಯಾವತ್ತು ನಮ್ಮ ಶಿಡ್ಲಘಟ್ಟದಲ್ಲಿ ನಡೆಯುವಂತ ಎಲ್ಲಾ ಕ್ರೀಡಾಪಟುಗಳಿಗೂ ಒಂದು ಡಿಸಿಪ್ಲೈನ್ ಅಂತ ನಮ್ಮೆಲ್ಲರಿಗೂ ಹೇಳ್ಕೊಟ್ಟಿರುವಂತ ಡಾಕ್ಟರ್ ಸಮೀರ್ ಸರ್ ಅವರು ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅವ್ರಿಗೂ ಸಹ ಎಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀನಿ.
ನನ್ನ ಮಗ ಸನ್ಮಾನ ಮಾಡ್ತಾ ಇದ್ದಾನೆ.
ಸಂತೋಷವಾದಂತಹ ಒಂದು ಮ್ಯಾಚ್ ಅನ್ನು ಆಡಿದ್ದೀರಾ. ಯೂಸಫ್ ಭಾಯ್ ಎಲ್ಲಿದ್ರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.